ಡೈಲಿ ತೆನೆ ಮುರಿದಂಗೆ ಇವತ್ತು ಜೋಳ ಮುರಿಯೋಕೆ ಬಂದಿದ್ದು. 9 ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಜೋಳ ಎಲ್ಲ ಮುರಿದಾಯಿತು. ಇವಾಗ ಹಂಗೆ ಅವರೆ ಗಿಡಕ್ಕೆ ಔಷಧಿ ಹೊಡಿತಾಯಿದ್ರು ನಮ್ಮ ಮನೆಯಲ್ಲಿ. ಅವರೆ ಗಿಡ ಎಲ್ಲ ಹುಳ, ಹೂವು ಎಲ್ಲ ಹುಳ ಆಗ್ಬಿಟ್ಟವೆ. ಅದಕ್ಕೋಸ್ಕರ ಈಗ ಔಷಧಿ ಹೊಡಿತಾವ್ರೆ ತಂದು. ಇದೊಂದು ಔಷಧಿ ಮತ್ತು ಈ ಔಷಧಿ ನೋಡೋಣ ಇದ್ರದ್ದು ಪವರ್ ಹೆಂಗೈತೆ ಅಂತ, ಚೆನ್ನಾಗೈತೆ ಹೆಂಗೆ ಅಂತ ಔಷಧಿ ಹೊಡಿತಾವ್ರೆ ಇವಾಗ. ಅವರೆ ಗಿಡಕ್ಕೆ ಸಿಕ್ಕಾಪಟ್ಟೆ ಹುಳ ಆಗ್ಬಿಟ್ಟವೆ. ತೋರಿಸ್ತೀನಿ ಅದು ಹುಳ ಹೆಂಗವೆ ಅಂತ. ದಪ್ಪ ಹುಳ ಮತ್ತು ಸಣ್ಣ ಸಣ್ಣದು ಕರೆ ಏನು ಥರ ಬರ್ತದಲ್ಲ ಅದು ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು ತೊಗರಿ ಗಿಡದಲ್ಲಿ ಮತ್ತು ಅವರೆ ಗಿಡದಲ್ಲಿ. ಅವರೆ ಹೂವು ಸಕ್ಕತ್ತಾಗ್ಬಿಟ್ಟೈತೆ. ಈಗ ಔಷಧಿ ಹೊಡಿಲಿಲ್ಲ ಅಂದರೆ ಒಂದು ಅವರೆಕಾಯಿನೂ ಸಿಗೋಲ್ಲ. ಎಲ್ಲ ಒಂದು ಗಿಡಕ್ಕೆ ಒಂದು ಗಿಡಕ್ಕೆ ಒಂದೊಂದು ಗಿಡಕ್ಕೆ ಹತ್ಕೊಂಡ್ಬಿಡ್ತದೆ ಹುಳ. ಅದಕ್ಕೋಸ್ಕರ ಇವತ್ತು ಔಷಧಿ ತಂದು ಎಲ್ಲ ಹೊಡಿತಾವ್ರೆ ಔಷಧಿನ. ಅವರೆ ಗಿಡಕ್ಕೆ ಮತ್ತು ತೊಗರಿ ಗಿಡಕ್ಕೆ ಎರಡೂ ಹೊಡಿತಾವ್ರೆ. ನೋಡಿ, ಈ ಥರ ಹೊಡಿತಾವ್ರೆ ಔಷಧಿನ. ಒಂದೊಂದು ಗಿಡಕ್ಕೂ ಒಂದೊಂದು ಹೂವಕ್ಕೂ ಬೀಳಬೇಕು, ಆ ಥರ ಹೊಡಿತಾವ್ರೆ. ಸಿಕ್ಕಾಪಟ್ಟೆ ಹುಳ ಆಗ್ಬಿಟ್ಟೈತೆ. ನಾವು ಅಡಿಕೆ ಸಸಿ ಹಾಕಿದ್ದು ಮಧ್ಯದಲ್ಲಿ ಬದೆಗಳಿರ್ತಾವಲ್ಲ, ಅದಕ್ಕೆ ಒಂದು ಸಾಲು ಅವರೆ ಗಿಡ, ಒಂದು ಸಾಲು ತೊಗರಿ ಗಿಡ ಹಾಕಿದ್ದು. ಈಗ ಅದರೊಳಗೆ ಈ ಥರ ಹುಳ ಆಗ್ಬಿಟ್ಟವೆ. ಈಗ ಔಷಧಿ ಹೊಡಿಲಿಲ್ಲ ಅಂದರೆ ನಮ್ಗೆ ಒಂದು ಅವರೆಕಾಯಿನೂ ಸಿಗೋಲ್ಲ. ಅದಕ್ಕೋಸ್ಕರ ಔಷಧಿ ಹೊಡಿತಾವ್ರೆ. ಯಾವ ಥರ ಹುಳ ಆಗವೆ ಅಂತ ತೋರಿಸ್ತೀನಿ ತಡೀರಿ. ನೋಡಿ, ಅವೆಲ್ಲೆಲ್ಲಿ ಹೆಂಗೆ ಕಾಣಿಸ್ತವೆ. ಈ ಥರ ಹುಳ ಎಲ್ಲ ಗಿಡಕ್ಕೂ ಹತ್ಕೊಂಬಿಟ್ಟೈತೆ. ಯಾವ ಫಸ್ಟು ಸ್ಟಾರ್ಟಿಂಗಲ್ಲಿ ಇರಲಿಲ್ಲ, ಈಗ ಒಂದು 4-5 ದಿನದಿಂದ ಹುಳ ಜಾಸ್ತಿ ಆಗ್ಬಿಟ್ಟೈತೆ. ಇದೇ ಥರ ಹುಳ ಮತ್ತು ಸ್ವಲ್ಪ ದಪ್ಪ ಹುಳನೂ ಆಗ್ಬಿಟ್ಟೈತೆ. ಆಲ್ರೆಡಿ ಆಲೇ ಅವರೆಕಾಯಿ ಬಿಟ್ಟೈತೆ, ಎಲ್ಲನೂ ತಿಂತಾವೆ. ತೋರಿಸ್ತೀನಿ ತಡೀರಿ. ಇನ್ನು ಇಲ್ಲೊಂದೈತೆ ಹುಳ. ಏಕ್ಲು ಹುಳಗಳು ಈ ಸಾಲಲ್ಲಂತೂ. ನೋಡಿ ಇಲ್ಲಿ ಈ ಸಾಲಲ್ಲಿ ಆಲೆ ಔಷಧಿ ಹೊಡೆದವ್ರೆ, ಅದಕ್ಕೋಸ್ಕರ ಹುಳ ಆಲೆ ಒದ್ದಾಡ್ತಾವೆ. ಆ ಥರ ಸಣ್ಣ ಸಣ್ಣ ಹುಳ, ದಪ್ಪ ಹುಳ ಎಲ್ಲ ಅವರೆ ಗಿಡದಲ್ಲೂ ಅವೆ. ನೋಡಿ, ಇದ್ರಲ್ಲಿ ಆಲೆ ಅವರೆಕಾಯಿ ಹಣ್ಣಾಗವೆ, ಹುಳ ಎಲ್ಲ ಹುಳ ತಿಂತಾವೆ.
ಅದಕ್ಕೆ ಆ ಔಷಧಿ ತಂದು ಹೊಡೆದಿದ್ದೀವಿ ಅವರೆ ಗಿಡಕ್ಕೆ ಮತ್ತು ತೊಗರಿ ಗಿಡಕ್ಕೂ ಅದೇ ಔಷಧಿ ಹೊಡಿತಾಯಿದ್ದೀವಿ. ಹಾಗೆ ಹಸುಗಳಿಗೆ ಏನು ತಿಂಡಿ ಹಾಕ್ತೀರಾ ಅಂತೇಳಿ ನೋಡಿ ತೋರಿಸ್ತೀನಿ. ಚಕ್ಕೆ ಅಂದರೆ ಹಿಂಡಿ ಅಂತೀವಿ ನಾವು. ಹಿಂಡಿ, ಡೈರಿ ಪೀಡ್ಸು ಮತ್ತು ಬೂಸ, ಮೂರೇ ಐಟಮ್ಸ್ ಹಾಕೋದು. ಹಿಂಡಿ ಇದು, ಇದನ್ನೇ ಚಕ್ಕೆ ಅನ್ನೋದು ನಾವು. ಮತ್ತು ಡೈರಿ ಪೀಡ್ಸು, ಬೂಸ, ಮೂರೇ ಐಟಮ್ಸು ಎಲ್ಲ ಹಸುಗಳಿಗೂ ಹಾಕೋದು. ಅದನ್ನು ನೆನೆ ಹಾಕ್ತೀವಿ, ಒಂದು 3 ಅವರ್ ನೆನೆ ಹಾಕ್ತೀವಿ. ಇಷ್ಟೇ ತಿಂಡಿ ಹಸಿಗೆ.
ಇವತ್ತು ಮೀಶೋ ಕಡೆಯಿಂದ ಒಂದು ಆರ್ಡ್ರ್ ಮಾಡಿದ್ದೆ, ಬಂದೈತೆ. ಕ್ವಾಲಿಟಿ ಹೆಂಗೈತೆ ಗೊತ್ತಿಲ್ಲ. ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಹಾಲೆಲ್ಲ ಕರ್ದು ಕೊಟ್ಟು ಕಳಿಸ್ಬಿಟ್ಟು ತೆನೆ ಇತ್ತು ಸುಲಿದ್ಬಿಟ್ಟು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಯಾವ ಥರ ಇದೆ ಅಂತ ಗೊತ್ತಿಲ್ಲ. ತಗಪ್ಪ, ಇದು ಹಂಗೆ ವಿಡಿಯೋ ಮಾಡು. ಕಲ್ಲರಂತೂ ಸೂಪರಾಗೈತೆ, ನನಗಂತೂ ತುಂಬ ಇಷ್ಟ ಆಯಿತು. ಕಲ್ಲರು ಚೆನ್ನಾಗೈತೆ ಮತ್ತು ಕ್ವಾಲಿಟಿನೂ ಚೆನ್ನಾಗೈತೆ. ಮತ್ತು ಸಿಕ್ಕಾಪಟ್ಟೆ ಉದ್ದದ್ದು ಬಂದ್ಬಿಟ್ಟೈತೆ ಲಾಂಗು. ನಮ್ಮ ಅಡುಗೆ ಮನೆ ಬಾಗ್ಲಿಗೆ ಹಾಕಿದ್ರೆ ಇನ್ನೂ ಎಳಿತೈತೆ, ಸಿಕ್ಕಾಪಟ್ಟೆ ಉದ್ದ ಆಯಿತು. ಚೆನ್ನಾಗೈತೆ ಇದೆಲ್ಲ ರೌಂಡ್ ರೌಂಡಾಗಿ ಒಳ್ಳೆ ಕ್ವಾಲಿಟಿ ಚೆನ್ನಾಗೈತೆ ಮಾತ್ರ. ಈ ಸ್ಕ್ರೀನ್ದು ಲಿಂಕ್ ಏನಾರು ಬೇಕಾದರೆ ಹೇಳಿ, ಹಾಕ್ತೀನಿ. ಕಮೆಂಟಲ್ಲಿ ತಿಳಿಸಿ, ಲಿಂಕ್ ಹಾಕ್ತೀನಿ. ಇದ್ರ ದುಡ್ಡು 150ರದ್ದು ಒಳಗೇನೆ. ಚೆನ್ನಾಗೈತೆ ಮಾತ್ರ, ನನಗಂತೂ ತುಂಬ ಇಷ್ಟ ಆಯಿತು. ಹಾಕಾದ್ಮೇಲೆ ಒಂದ್ಸತಿ ವೀಡಿಯೋ ಮಾಡ್ತೀನಿ ಯಾವ ಥರ ಐತೆ ಅಂತ. ಇವತ್ತಿನ ವೀಡಿಯೋ ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ. ಇವತ್ತೆಲ್ಲ ಇಷ್ಟು ಕೆಲಸ ಆಗದೆ. ಯಾರಿಗಾರ ಒಂದು ಸ್ವಲ್ಪನಾರು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿಬಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.